ಎಲ್ರಿಗೂ ನಮಸ್ಕಾರ. Vishwavani TV Special ವೀಕ್ಷಕರೆಲ್ಲರಿಗೂ ಸ್ಫೂರ್ತಿ ಕತೆ ಯಮುನಾ ಜೊತೆ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಇವತ್ತು ನಾನು ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ವಿಚಾರ ನಮ್ಮ ಜೀವನದಲ್ಲಿ ಸ್ವಯಂ ಚಿತ್ರಣ, ಸೆಲ್ಫ್ ಇಮೇಜ್, ಸ್ವಾಭಿಮಾನ, ಸೆಲ್ಫ್ ಎಸ್ಟೀಮ್ ಮತ್ತು ಆತ್ಮವಿಶ್ವಾಸ, ಕಾನ್ಫಿಡೆನ್ಸ್ ಇವುಗಳಿಗಿರುವ ಮೌಲ್ಯ. ಸೆಲ್ಫ್ ಇಮೇಜ್, ಸ್ವಯಂ ಚಿತ್ರಣ ಅಂದ್ರೇನು? ಸ್ವಯಂ ಚಿತ್ರಣವು ಒಬ್ಬ ವ್ಯಕ್ತಿಯು ತನ್ನ ಬಗ್ಗೆ ಏನನ್ನ ಗ್ರಹಿಸ್ತಾನೆ ಅಥವಾ ತನ್ನ ಬಗ್ಗೆ ಏನನ್ನ ಯೋಚಿಸ್ತಾನೆ, ಇತರರು ಅವನ ಬಗ್ಗೆ ಏನು ಯೋಚಿಸ್ತಾರೆ ಅಂತ ಅಂದುಕೊಳ್ಳೋದು. ಈ ಆಲೋಚನೆಗಳು ಒಬ್ಬರ ದೈಹಿಕ ನೋಟ, ವ್ಯಕ್ತಿತ್ವ, ಕೌಶಲ್ಯಗಳು, ಮೌಲ್ಯಗಳು ಮತ್ತು ತತ್ವಗಳು ಸಮಾಜದ ರೂಢಿಗಳಿಗೆ ಹೇಗೆ ಹೊಂದಿಕೊಳ್ಳುತ್ತವೆ ಎಂಬುದರ ಗ್ರಹಿಕೆಗೆ ಸಂಬಂಧಿಸಿರಬಹುದು. ನಮ್ಮ ಸ್ವಯಂ ಚಿತ್ರಣವು ಕ್ರಿಯಾತ್ಮಕವಾಗಿ ಬದಲಾಗ್ತಾ ಇರುತ್ತೆ. ಸಕಾರಾತ್ಮಕ ಸ್ವಯಂ ಚಿತ್ರಣವನ್ನು ರಚಿಸೋದು ಮತ್ತು ಬೆಳೆಸೋದು ನಮ್ಮ ಜೀವನದುದ್ದಕ್ಕೂ ಮುಂದುವರಿಯುವಂತಹ ಒಂದು ಪ್ರಕ್ರಿಯೆಯಾಗಿದೆ. ಸ್ವಯಂ ಚಿತ್ರಣವನ್ನು ಹೇಗೆ ಅಭಿವೃದ್ಧಿಪಡಿಸಲಾಗುತ್ತೆ? ಸ್ವಯಂ ಚಿತ್ರಣವು ಕಲಿಕೆಯ ಉತ್ಪನ್ನವಾಗಿದೆ. ಪೋಷಕರು ಮತ್ತೆ ಆರೈಕೆ ಮಾಡುವವರ ಆರಂಭಿಕ ಬಾಲ್ಯದ ಪ್ರಭಾವಗಳು ನಮ್ಮ ಸ್ವಯಂ ಚಿತ್ರಣದ ಮೇಲೆ ಪ್ರಮುಖ ಪ್ರಭಾವವನ್ನು ಬೀರುತ್ತೆ. ಶಿಕ್ಷಕರು, ಸ್ನೇಹಿತರು ಮತ್ತು ಕುಟುಂಬದಂಥವರು ನಮಗೆ ಕನ್ನಡಿಗಳಂತೆ ನಮ್ಮ ಪ್ರತಿಬಿಂಬವನ್ನು ನಮಗೆ ಪ್ರತಿಬಿಂಬಿಸ್ತಾ ಇರ್ತಾರೆ. ಸಂಬಂಧಗಳು ನಾವು ನಮ್ಮ ಬಗ್ಗೆ ಏನು ಯೋಚಿಸ್ತೇವೆ ಮತ್ತೆ ಏನು ಭಾವಿಸ್ತೇವೆ ಎಂಬುದನ್ನು ಬಲಪಡಿಸುತ್ತವೆ. ಕನ್ನಡಿಯಲ್ಲಿ ನಾವು ನೋಡುವ ಚಿತ್ರವು ನಾವು ನಿಜವಾಗಿಯೂ ಯಾರೆಂಬುದರ ನಿಜವಾದ ಅಥವಾ ವಿಕೃತ ನೋಟವಾಗಿರಬಹುದು. ಈ ದೃಷ್ಟಿಕೋನದ ಆಧಾರದ ಮೇಲೆ ನಾವು ಧನಾತ್ಮಕ ಅಥವಾ ಋಣಾತ್ಮಕ ಸ್ವಯಂ ಚಿತ್ರಣವನ್ನು ಅಭಿವೃದ್ಧಿಪಡಿಸ್ತೀವಿ. ನಾವು ಅಳವಡಿಸಿಕೊಂಡಿರುವಂತಹ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳು ಇಂದು ನಾವು ಹೇಗೆ ವರ್ತಿಸ್ತೀವಿ ಎಂಬುದರ ಮೇಲೆ ಪರಿಣಾಮ ಬೀರುತ್ತವೆ. ನಾವು ನಿರಂತರವಾಗಿ ಮಾಹಿತಿಯನ್ನು ತೆಗೆದುಕೊಳ್ತೀವಿ ಮತ್ತು ದೈಹಿಕ ನೋಟ, ನಾನು ಹೇಗೆ ಕಾಣಿಸ್ತಾ ಇದ್ದೀನಿ, ಕಾರ್ಯಕ್ಷಮತೆ, ನಾನು ಹೇಗೆ ಕೆಲಸ ಮಾಡ್ತಾ ಇದ್ದೀನಿ, ಮತ್ತು ಸಂಬಂಧಗಳು, ನಾನು ಇತರರಿಗೆ ಎಷ್ಟು ಮುಖ್ಯ ಮುಂತಾದ ಹಲವಾರು ಕ್ಷೇತ್ರಗಳಲ್ಲಿ ನಮ್ಮನ್ನು ಮೌಲ್ಯಮಾಪನ ಮಾಡ್ಕೊಳ್ತೀವಿ.
ಸಕಾರಾತ್ಮಕ ಸ್ವಯಂ ಚಿತ್ರಣದೊಂದಿಗೆ ನಮ್ಮ ಹೊಣೆಗಾರಿಕೆಗಳು ಮತ್ತು ಮಿತಿಗಳ ಬಗ್ಗೆ ವಾಸ್ತವಿಕವಾಗಿರುವಂಥ ನಾವು ನಮ್ಮ ಸ್ವತ್ತುಗಳು ಮತ್ತು ಸಾಮರ್ಥ್ಯವನ್ನು ಗುರುತಿಸ್ತೀವಿ. ಹಾಗೆಯೇ ನಕಾರಾತ್ಮಕ ಸ್ವಯಂ ಚಿತ್ರಣದೊಂದಿಗೆ ನಾವು ನಮ್ಮ ದೋಷಗಳು ಮತ್ತು ದೌರ್ಬಲ್ಯಗಳ ಮೇಲೆ ಕೇಂದ್ರೀಕರಿಸ್ತೀವಿ, ವೈಫಲ್ಯ ಮತ್ತು ಅಪೂರ್ಣತೆಗಳನ್ನು ವಿರೂಪಗೊಳಿಸ್ತೀವಿ. ಸ್ವಯಂ ಚಿತ್ರಣವು ಮುಖ್ಯವಾಗಿದೆ, ಯಾಕಂತಂದ್ರೆ ನಾವು ನಮ್ಮ ಬಗ್ಗೆ ಹೇಗೆ ಯೋಚಿಸ್ತೇವೆ, ನಮ್ಮ ಬಗ್ಗೆ ನಾವು ಹೇಗೆ ಭಾವಿಸ್ತೀವಿ, ಇತರರೊಂದಿಗೆ ಮತ್ತು ನಮ್ಮ ಸುತ್ತಲಿನ ಪ್ರಪಂಚದೊಂದಿಗೆ ನಾವು ಹೇಗೆ ಸಂವಹನ ನಡೆಸ್ತೀವಿ ಎಂಬುದರ ಮೇಲೆ ಪರಿಣಾಮ ಬೀರುತ್ತೆ. ಸಕಾರಾತ್ಮಕ ಸ್ವಯಂ ಚಿತ್ರಣವು ನಮ್ಮ ದೈಹಿಕ, ಮಾನಸಿಕ, ಸಾಮಾಜಿಕ, ಭಾವನಾತ್ಮಕ ಮತ್ತು ಆಧ್ಯಾತ್ಮಿಕ ಯೋಗಕ್ಷೇಮವನ್ನು ಹೆಚ್ಚಿಸುತ್ತೆ. ಮತ್ತೊಂದೆಡೆ ನಕಾರಾತ್ಮಕ ಸ್ವಯಂ ಚಿತ್ರಣವು ನಮ್ಮ ತೃಪ್ತಿ ಮತ್ತು ಈ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸುವ ಸಾಮರ್ಥ್ಯವನ್ನು ಕಡಿಮೆ ಮಾಡುತ್ತೆ. ಈ ವಿಚಾರವಾಗಿ ನಾನೊಂದು ಉದಾಹರಣೆಯನ್ನು ಕೊಡೋದಕ್ಕೆ ಇಷ್ಟಪಡ್ತೀನಿ. ಇದು ನಡೆದದ್ದು ಇಪ್ಪತ್ತು ವರ್ಷಗಳ ಹಿಂದೆ. ನನಗಿನ್ನೂ ಅವಾಗ ಇಪ್ಪತ್ತೊಂಬತ್ತು ಇಪ್ಪತ್ತೊಂಬತ್ತು ವರ್ಷ ಆಗಿ ಆಗಿರುತ್ತೆ. ಅಮೆರಿಕಾ ದೇಶದಲ್ಲಿ ಇಂಡಿಯಾ ಕಲ್ಚರ್ ಸೆಂಟರ್, ಭಾರತೀಯ ಸಾಂಸ್ಕೃತಿಕ ಸಂಸ್ಥೆ ಅಂತ ಇದೆ. ಅದರಲ್ಲಿ ಪ್ರತಿ ವರ್ಷ ವಾರ್ಷಿಕವಾಗಿ ಚುನಾವಣೆಯನ್ನ ನಡೆಸೋದ್ರ ಮೂಲಕ ಎಕ್ಸಿಕ್ಯೂಟಿವ್ ಕಮಿಟಿಯನ್ನ ತಯಾರು ಮಾಡ್ತಾರೆ. ಆ ವರ್ಷ ನಾನು ಮಾಡುವಂತಹ ಕೆಲಸಗಳು, ನಾನು ಮಾಡುವಂತಹ ಸಮಾಜ ಸೇವೆ ಇವೆಲ್ಲವನ್ನ ನೋಡಿ ಅವರು ನನ್ನನ್ನು ಆ ಒಂದು ಸಂಸ್ಥೆಗೆ ಸೇರಿಸ್ಕೊಳ್ಳೋದಕ್ಕೆ ತುಂಬ ಆಸಕ್ತಿಯನ್ನು ವಹಿಸ್ತಾರೆ. ಆದ್ದರಿಂದ ಆ ಚುನಾವಣೆಯಲ್ಲಿ ನಾನು ಕೂಡ ಭಾಗಿಯಾಗ್ತೀನಿ. ಎಲ್ಲರಿಗಿಂತ ಅತ್ಯಂತ ಕಡಿಮೆ ವಯಸ್ಸಿನ ಸ್ಪರ್ಧಿ ನಾನಾಗಿರ್ತೀನಿ. ಎಲ್ಲರಿಗೂ ಮತಯಾಚನೆ ಮಾಡೋದಕ್ಕೆ ಎರಡೆರಡು ನಿಮಿಷವನ್ನು ಕೊಟ್ಟಿರ್ತಾರೆ. ಆ ಸಂದರ್ಭದಲ್ಲಿ ನಾನು ಎರಡು ನಿಮಿಷಗಳನ್ನು ಕೂಡ ಉಪಯೋಗಿಸ್ಕೊಳ್ಳಲ್ಲ. ಕೇವಲ ಮೂವತ್ತು ಸೆಕೆಂಡುಗಳಲ್ಲಿ ನಾನು ನನ್ನ ಮಾತನ್ನು ಹೇಳ್ತೀನಿ. ನಾನು ಹೇಳುವಂಥ ಮಾತು ಇಷ್ಟೇ ಆಗಿರುತ್ತೆ. ನಾನು ಈ ಇಪ್ಪತ್ತೊಂಬತ್ತು ವರ್ಷಗಳು ಹೇಗೆ ನಡೆದುಕೊಂಡು ಬಂದಿದ್ದೀನಿ, ಯಾವುದೇ ಒಂದು ಕಾರ್ಯವನ್ನು ನಾನು ನಾನು ಕೈಗೆತ್ಕೊಂಡಾಗ ನಾನು ಅದರ ಕಡೆಗೆ ಬದ್ಧತೆಯಿಂದ, ನಿಷ್ಠೆಯಿಂದ, ಶಿಸ್ತಿನಿಂದ ಕೆಲಸ ಮಾಡುವ ರೀತಿಯನ್ನು ನೋಡಿದಾಗ ಈ ಸಂಸ್ಥೆಗೆ ಖಂಡಿತವಾಗಿಯೂ ನನ್ನ ಅಗತ್ಯ ಬಹಳವಾಗಿ ಇದೆ ಅಂತ ನಾನು ನಂಬಿದ್ದೀನಿ ಹಾಗೂ ನನ್ನನ್ನು ಪ್ರೋತ್ಸಾಹಿಸಿದಂತಹ ಹಲವರು ಕೂಡ ನಂಬಿದ್ದಾರೆ. ಒಂದು ವೇಳೆ ನಾನು ಈ ಚುನಾವಣೆಯಲ್ಲಿ ಗೆಲ್ಲದೇ ಇದ್ದರೆ ಇದರಿಂದ ನಷ್ಟ ನನಗಿಂತ ಹೆಚ್ಚಾಗಿ ನನ್ನ ಒಂದು ನಿಷ್ಕಲ್ಮಶವಾದ ಸೇವೆಯನ್ನು ಪಡಿಬೇಕಾಗಿರುವಂತಹ ಈ ಸಂಸ್ಥೆಗೆ ನಷ್ಟ ಆಗತ್ತೆ ಅಂತ ಹೇಳ್ತೀನಿ ಅಷ್ಟೆ. ಅತ್ಯಂತ ಹೆಚ್ಚು ಮತಗಳಿಂದ ನಾನು ಆ ಚುನಾವಣೆಯಲ್ಲಿ ಗೆಲ್ತೀನಿ ಹಾಗೂ ನಾನೇ ಎಲ್ಲರಿಗಿಂತ ಕಡಿಮೆ ವಯಸ್ಸಿನ ಡೈರೆಕ್ಟರ್ ಆಗಿ ಆ ಕಮಿಟಿನಲ್ಲಿ ಕೂಡ ಇರ್ತೀನಿ. ಈ ವಿಚಾರವನ್ನು ನಾನು ಯಾಕೆ ಹೇಳಿದೆ ಅಂತಂದರೆ, ಸ್ವಯಂ ಚಿತ್ರಣ ಅನ್ನೋದು ನಾವು ನಮ್ಮನ್ನು ಹೇಗೆ ನೋಡ್ತೀವಿ, ಪ್ರಪಂಚವೂ ಕೂಡ ನಮ್ಮನ್ನು ಹಾಗೆ ನೋಡುತ್ತೆ. ಆದ್ದರಿಂದ ಈ ಗುಣವನ್ನು ಹೆಚ್ಚು ಸಕಾರಾತ್ಮಕವಾಗಿ ಬೆಳೆಸ್ಕೊಳ್ಬೇಕು ಅಂತ ನನ್ನ ಅನಿಸಿಕೆ. ಸಕಾರಾತ್ಮಕ ಸ್ವಯಂ ಚಿತ್ರಣವನ್ನು ಅಭಿವೃದ್ಧಿಪಡಿಸೋದಕ್ಕೆ ಕೆಲವು ಅಂಶಗಳು. ನಿಮ್ಮ ಸಕಾರಾತ್ಮಕ ಗುಣಗಳ ಪಟ್ಟಿಯನ್ನು ತಯಾರು ಮಾಡೋದು, ನಮ್ಮ ಸಕಾರಾತ್ಮಕ ಗುಣಗಳನ್ನು ವಿವರಿಸುವಂತಹ ಗಮನಾರ್ಹ ಇತರರಲ್ಲಿ ಕೇಳೋದು, ಎಲ್ಲರಲ್ಲಿಯೂ ಅಲ್ಲ, ನಮಗೆ ಯಾರು ಗಮನಾರ್ಹವಾಗಿರ್ತಾರೋ ಅವರಲ್ಲಿ ಕೇಳೋದು. ಸಮಂಜಸವಾದ ಮತ್ತು ಅಳೆಯಬಹುದಾದಂತಹ ವೈಯಕ್ತಿಕ ಗುರಿಗಳು ಮತ್ತು ಉದ್ದೇಶಗಳನ್ನು ಇಟ್ಕೊಳ್ಳೋದು. ಬಾಲ್ಯದಲ್ಲಿ ಪಡೆದಂತಹ ಲೇಬಲ್ಗಳೇನಿರುತ್ತೆ ಅದು ನಮ್ಮ ಮೇಲೆ ಪ್ರಭಾವವನ್ನು ಬೀರುತ್ತೆ. ಅದನ್ನು ಗುರುತಿಸಿ ಮತ್ತು ಅನ್ವೇಷಿಸಿ. ನಮ್ಮನ್ನು ಇತರರೊಂದಿಗೆ ಹೋಲಿಸಿಕೊಳ್ಳೋದನ್ನು ತಪ್ಪಿಸಬೇಕು. ನಮ್ಮ ಸಾಮರ್ಥ್ಯಗಳನ್ನು ಅಭಿವೃದ್ಧಿಪಡಿಸಿಕೊಳ್ಬೇಕು. ನಮ್ಮನ್ನು ನಾವು ಪ್ರೀತಿಸೋದಕ್ಕೆ ಕಲಿಬೇಕು. ಧನಾತ್ಮಕ ದೃಢೀಕರಣಗಳನ್ನು ನೀಡಬೇಕು. ನಾವು ಅನನ್ಯ ಎಂದು ನೆನಪಿಡಬೇಕು. ನಾವು ಎಷ್ಟು ದೂರ ಬಂದಿದ್ದೀವಿ, ಎಷ್ಟು ಸಾಹಸಗಳನ್ನು ಮಾಡಿದ್ದೀವಿ, ಎಷ್ಟು ಕಷ್ಟವನ್ನು ಪಟ್ಟಿದ್ದೀವಿ ಎಂಬುದನ್ನು ನೆನಪಿಸ್ಕೊಳ್ತಾ ಇರಬೇಕು. ಯಶಸ್ವಿ ಆತ್ಮವಿಶ್ವಾಸ ಹೊಂದಿರುವಂತಹ ಜನರನ್ನ ಅನುಕರಿಸಬೇಕು. ನಿರಂತರವಾಗಿ ನಮ್ಮನ್ನ ಸವಾಲು ಮಾಡ್ಕೊಳ್ತಾ ಇರಬೇಕು. ತೃಪ್ತಿ ಅನ್ನೋದನ್ನ ಪಡ್ಕೊಂಡು ಕೂತ್ಕೊಳ್ಬಾರ್ದು. ನಾವು ಹೊಂದಲು ಬಯಸುವಂತಹ ಗುಣಲಕ್ಷಣಗಳನ್ನ ನಾವು ಹೊಂದಿರುವಂತೆ ವರ್ತಿಸ್ತಾ ಇರಬೇಕು. ಧನಾತ್ಮಕತೆಯತ್ತ ಗಮನ ಹರಿಸ್ಬೇಕು. ನಮ್ಮ ಬಗ್ಗೆ ಅಥವಾ ಇತರರ ಬಗ್ಗೆ ನಕಾರಾತ್ಮಕವಾಗಿ ಮಾತನಾಡಬಾರ್ದು. ಗುರಿಗಳನ್ನು ಹೊಂದಿಸಿ ಅದನ್ನು ಸಾಧಿಸ್ತಾ ಇರಬೇಕು. ಇನ್ನು ಮುಂದಿನ ವಿಚಾರ ಸೆಲ್ಫ್ ಎಸ್ಟೀಮ್, ಸ್ವಾಭಿಮಾನ. ಸ್ವಾಭಿಮಾನ ಅಂದ್ರೇನು? ನಮ್ಮ ಬಗ್ಗೆ ನಾವು ಹೇಗೆ ಭಾವಿಸ್ತೀವಿ, ನಮ್ಮನ್ನು ನಾವು ಹೇಗೆ ಅಳಿತೀವಿ ಎಂಬುದನ್ನು ಸ್ವಾಭಿಮಾನ ಅಂತ ಕರಿತೀವಿ. ಸ್ವಾಭಿಮಾನವು ನಮ್ಮನ್ನ ನಾವು ಒಪ್ಪುಕೊಳ್ಳೋದು, ಆತ್ಮವಿಶ್ವಾಸವನ್ನ ಅನುಭವಿಸೋದು ಮತ್ತು ನಮ್ಮನ್ನ ನಾವು ಇಷ್ಟಪಡೋದು. ಸ್ವಾಭಿಮಾನವನ್ನ ಸಾಮಾನ್ಯವಾಗಿ ವ್ಯಕ್ತಿತ್ವದ ಲಕ್ಷಣವಾಗಿ ನೋಡಲಾಗುತ್ತೆ. ಅಂದ್ರೆ ಅದು ಸ್ಥಿರ ಮತ್ತು ನಿರಂತರವಾಗಿರುತ್ತೆ. ಯಾರಾದರೂ ತಮ್ಮನ್ನ ಇಷ್ಟಪಡ್ತಾರೆ ಅಥವಾ ಇಲ್ವೇ ಎಂಬುದನ್ನ ವಿವರಿಸಲು ಸ್ವಾಭಿಮಾನ ಎಂಬ ಪದವನ್ನು ಬಳಸ್ತೀವಿ. ಕಡಿಮೆ ಸ್ವಾಭಿಮಾನ ಹೊಂದಿರುವ ಯಾರಾದರೂ ಸರಿ, ಅವರು ವಿಷಯಗಳಲ್ಲಿ ಕೆಟ್ಟವರು ಮತ್ತು ನಿಷ್ಪ್ರಯೋಜಕರು ಅಂತ ಭಾವಿಸಬಹುದು. ಸ್ವಾಭಿಮಾನವು ತನ್ನ ಬಗ್ಗೆ ನಂಬಿಕೆಗಳನ್ನು ಒಳಗೊಳ್ಳುತ್ತೆ.
ಇನ್ನು ಮುಂದಿನದು ಆತ್ಮವಿಶ್ವಾಸ. ಆತ್ಮವಿಶ್ವಾಸ ಅಂದ್ರೇನು? ಆತ್ಮವಿಶ್ವಾಸವು ನಮ್ಮ ಕೌಶಲ್ಯ ಮತ್ತು ಸಾಮರ್ಥ್ಯಗಳ ಬಗೆಗಿನ ಮನೋಭಾವವಾಗಿದೆ. ಇದರರ್ಥ ನಾವು ನಮ್ಮನ್ನ ಒಪ್ಕೊಳ್ತೀವಿ, ನಂಬುತ್ತೀವಿ ಮತ್ತು ನಮ್ಮ ಜೀವನದಲ್ಲಿ ನಿಯಂತ್ರಣದ ಪ್ರಜ್ಞೆಯನ್ನು ಹೊಂದಿರ್ತೀವಿ. ನಮ್ಮ ಸಾಮರ್ಥ್ಯ ಮತ್ತು ದೌರ್ಬಲ್ಯಗಳನ್ನು ನಾವು ಚೆನ್ನಾಗಿ ತಿಳ್ಕೊಂಡಿರ್ತೀವಿ ಮತ್ತೆ ನಮ್ಮ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರ್ತೀವಿ. ನಾವು ವಾಸ್ತವಿಕ ನಿರೀಕ್ಷೆಗಳನ್ನು ಮತ್ತು ಗುರಿಗಳನ್ನು ಹೊಂದಿಸಿ ಸಮರ್ಥವಾಗಿ ನಿಭಾಯಿಸಬಹುದು. ಆತ್ಮವಿಶ್ವಾಸವನ್ನು ಇಟ್ಕೊಂಡಿರೋದ್ರಿಂದ ನಮ್ಮ ಗುರಿಗಳನ್ನು ಹೊಂದಿಸಿ ಸಮರ್ಥವಾಗಿ ಅದನ್ನು ನಿಭಾಯಿಸಬಹುದು. ಆತ್ಮವಿಶ್ವಾಸ ಹೊಂದಿರುವ ಜನರು ಸಾಮಾನ್ಯವಾಗಿ ಜೀವನದ ಬಗ್ಗೆ ಸಕಾರಾತ್ಮಕ ದೃಷ್ಟಿಕೋನವನ್ನು ಹೊಂದಿರ್ತಾರೆ ಮತ್ತೆ ಅವರು ತಮ್ಮಲ್ಲಿ ಬಲವಾದ ನಂಬಿಕೆಯನ್ನು ಹೊಂದಿರ್ತಾರೆ. ಈ ನಂಬಿಕೆಯು ಅವರಿಗೆ ವೈಫಲ್ಯಗಳನ್ನು ಎದುರಿಸುವಂತಹ ಒಂದು ಶಕ್ತಿಯನ್ನ ನೀಡಿರುತ್ತೆ ಮತ್ತು ಅಂತಿಮವಾಗಿ ಅವರು ಗುರಿಗಳನ್ನು ಮುಟ್ಟುತ್ತೀವಿ ಎಂಬ ನಂಬಿಕೆ ಅವರಲ್ಲಿರುತ್ತೆ. ಆತ್ಮವಿಶ್ವಾಸದ ಪ್ರಯೋಜನಗಳು. ಆತ್ಮವಿಶ್ವಾಸ ಇರೋದ್ರಿಂದ ನಮಗೆ ಭಯ ಮತ್ತು ಆತಂಕ ಅನ್ನೋದು ಕಡಿಮೆ ಇರುತ್ತೆ. ಪ್ರೇರಣೆಯನ್ನು ಹೆಚ್ಚಿಸುತ್ತೆ. ಹೆಚ್ಚು ಸ್ಥಿತಿಸ್ಥಾಪಕತ್ವವನ್ನು ಹೊಂದಿರ್ತೀವಿ. ನಮ್ಮ ಸಂಬಂಧಗಳು ಸುಧಾರಿಸುತ್ತವೆ. ಹಾಗಾದರೆ ಇಷ್ಟೊಂದು ಮುಖ್ಯವಾಗಿರುವಂತಹ ಅಂಶ ಆತ್ಮವಿಶ್ವಾಸವನ್ನು ನಾವು ಹೇಗೆ ಹೆಚ್ಚಿಸ್ಕೊಳ್ಳೋದು? ನಮ್ಮ ಸಾಮರ್ಥ್ಯವನ್ನು ಗುರುತಿಸಿ ಮತ್ತು ಅದಕ್ಕೆ ಒತ್ತು ನೀಡಬೇಕು. ಎಲ್ಲರೂ ಎಲ್ಲ ಅಂಶಗಳಲ್ಲಿ ಪ್ರಬಲರಾಗಿರೋದಿಲ್ಲ. ಒಬ್ಬೊಬ್ಬರಿಗೆ ಒಂದೊಂದು ಶಕ್ತಿ ಇರುತ್ತೆ. ನಮ್ಮ ಪ್ರಯತ್ನಗಳು ಮತ್ತು ಪ್ರಗತಿಗಾಗಿ ನಮ್ಮನ್ನು ನಾವು ಪ್ರಶಂಸಿಸ್ತಾ ಇರಬೇಕು. ನಾವು ಅಡಚಣೆಯಲ್ಲಿ ಎಡವಿ ಬಿದ್ದಾಗ ದಯೆ ಮತ್ತು ಸಹಾನುಭೂತಿಯಿಂದ ನಮ್ಮನ್ನು ನಾವು ನೋಡ್ಕೊಳ್ಬೇಕು. ವೈಫಲ್ಯದ ಬಗ್ಗೆ ಯೋಚನೆಯನ್ನ ಮಾಡಬಾರ್ದು. ವಾಸ್ತವಿಕವಾಗಿ ಮತ್ತು ಸಾಧಿಸಬಹುದಾದಂತಹ ಗುರಿಗಳನ್ನು ಹೊಂದಿಸಿ. ಪರಿಪೂರ್ಣತೆ ರೀಟೇಕ್ ಪರಿಪೂರ್ಣತೆಯನ್ನ ನಿರೀಕ್ಷಿಸಬೇಡಿ. ಜೀವನದ ಪ್ರತಿಯೊಂದು ಅಂಶದಲ್ಲೂ ಪರಿಪೂರ್ಣವಾಗುವುದು ಅಸಾಧ್ಯ. ಹಿಂದಿನ ನಕಾರಾತ್ಮಕ ಜೀವನ ಅನುಭವಗಳು ನಿಮ್ಮ ಭವಿಷ್ಯವನ್ನ ನಿರ್ದೇಶಿಸುವುದಿಲ್ಲ. ಅದನ್ನ ನೆನಪಿನಲ್ಲಿಟ್ಕೊಳ್ಬೇಕು. ನಿಮ್ಮ ಭಾವನೆಗಳು, ನಂಬಿಕೆಗಳು ಮತ್ತು ಅಗತ್ಯಗಳನ್ನ ನೇರವಾಗಿ ಮತ್ತು ಗೌರವದಿಂದ ವ್ಯಕ್ತಪಡಿಸಿ. ಅವಿವೇಕದ ವಿನಂತಿಗಳಿಗೆ ಇಲ್ಲ ಎಂದು ಕಟ್ಟುನಿಟ್ಟಾಗಿ ಹೇಳೋದನ್ನ ಕಲೀರಿ.
ನನ್ನ ಜೀವನದ ಯಾವುದೇ ಸಮಯದಲ್ಲಿ ಯಾವುದೇ ಹೊಸ ಸ್ಥಾನ, ಕೆಲಸ, ಸವಾಲುಗಳನ್ನು ತೆಗೆದುಕೊಳ್ಳಲು ನಾನು ಹೆದರೋದಿಲ್ಲ. ಯಾಕೆ ಅಂತಂದರೆ ನನ್ನಲ್ಲಿ ನಾನು ಹೊಂದಿರುವಂತಹ ಸ್ವಯಂ ಶಿಸ್ತು ಮತ್ತು ಆತ್ಮವಿಶ್ವಾಸವೇ ಅದಕ್ಕೆ ಕಾರಣವಾಗಿದೆ. ಇವೆಲ್ಲವೂ ಒಂದಕ್ಕೊಂದು ಹೊಂದಿಕೊಂಡಂತೆ ಇವೆ. ನಾವು ಹೆಚ್ಚು ಕೌಶಲ್ಯಗಳನ್ನು ಅಭಿವೃದ್ಧಿಗೊಳಿಸ್ಕೊಂಡಾಗ, ನಮ್ಮ ನಮ್ಮ ಬಗ್ಗಿನ ಹೆಚ್ಚಿನ ಕೌಶಲ್ಯಗಳನ್ನ ಅಭಿವೃದ್ಧಿಗೊಳಿಸ್ಕೊಂಡಾಗ ನಮ್ಮ ಆತ್ಮವಿಶ್ವಾಸ ಹೆಚ್ಚುತ್ತೆ. ಆತ್ಮವಿಶ್ವಾಸ ಹೆಚ್ಚಿದಾಗ ನಮ್ಮ ಸ್ವಾಭಿಮಾನ ಹಾಗೂ ನಮ್ಮ ಸ್ವಯಂ ಚಿತ್ರಣ ಕೂಡ ಉತ್ತಮಗೊಳ್ಳುತ್ತೆ. ಹೆಚ್ಚಿನ ಸ್ಫೂರ್ತಿದಾಯಕ ಕಥೆಗಳೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರಲಿದ್ದೀನಿ ವಿಶ್ವವಾಣಿ ಟಿವಿ ಸ್ಪೆಷಲ್ನ ಮೂಲಕ. ನೋಡಿ, ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.